ವಿದ್ಯಾರ್ಥಿಗಳು ಜೀವನದಲ್ಲಿ ಶಿಸ್ತು ರೂಢಿಸಿಕೊಳ್ಳಲಿ, ಪ್ರತಿಭಾ ಮಂಜುನಾಥ್. ಶಿಸ್ತು ಮತ್ತು ಸಂಯಮವನ್ನು ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ರೂಢಿಸಿಕೊಳ್ಳಬೇಕು. ಪರಿಶ್ರಮವಿದ್ದಲ್ಲಿ ಪ್ರತಿಭೆ ರೂಪುಗೊಳ್ಳುತ್ತದೆ ಎಂದು ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷೆ ಪ್ರತಿಭಾ ಮಂಜುನಾಥ್ ಹೇಳಿದರು. ಶುಕ್ರವಾರ ಪಟ್ಟಣದ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಏರ್ಪಡಿಸಲಾಗಿದ್ದ ಮಕ್ಕಳ ದಿನಾಚರಣೆ ಹಾಗೂ ಪೋಷಕರ ಮಹಾಸಭೆ ಉದ್ಘಾಟಿಸಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳು ವಿವಿಧ ವಿಷಯ ತಿಳಿದುಕೊಳ್ಳುವ ಆಸಕ್ತಿ ಬೆಳೆಸಿಕೊಂಡರೆ ಮತ್ತು ಆ ನಿಟ್ಟಿನಲ್ಲಿ ಪ್ರಯತ್ನಶೀಲರಾದರೆ ಜ್ಞಾನ ಅವರತ್ತ ಹರಿದು ಬರುತ್ತದೆ. ಇದರಿಂದ ವ್ಯಕ್ತಿತ್ವ ಉನ್ನತವಾಗಲು ಸಾಧ್ಯ. ತಂದೆ ತಾಯಿಗಳಿಗೆ ಕೊಡುವ ಗೌರವವನ್ನು ವಿದ್ಯೆ ಕಲಿಸಿದ ಗುರುವಿಗೂ ಕೊಡುವುದನ್ನು ಪ್ರತಿಯೊಬ್ಬರೂ ರೂಢಿಸಿಕೊಳ್ಳಬೇಕು. ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕಾದರೂ ಅದಕ್ಕೆ ಮೂಲ ಗುಣಾತ್ಮಕ ಶಿಕ್ಷಣ ಅಗತ್ಯ ಮತ್ತು ಶಿಕ್ಷಕರು ಅಗತ್ಯ. ಇಂಥ ಅತ್ಯವಶ್ಯಕ ಶಿಕ್ಷಣವು ಶಿಕ್ಷಕರಿಂದ ಮಾತ್ರ ದೊರೆಯುತ್ತದೆ. ಈ ಹಿನ್ನೆಲೆಯಲ್ಲಿ ಶಿಕ್ಷಕರ ಜವಾಬ್ದಾರಿ ಹಾಗೂ ಮಹತ್ವದ ಪಾತ್ರಗಳ ಬಗ್ಗೆ ಬೇರೆ ಹೇಳಬೇಕಿಲ್ಲ ಎಂದರು. ಕಾಲೇಜಿನ ಪ್ರಾಂಶುಪಾಲ ರಮೇಶ್ ಮಾತನಾಡಿ, ಸರ್ಕಾರದ ಆದೇಶದಂತೆ ರಾಜ್ಯಾದ್ಯಂತ ಏಕಕಾಲದಲ್ಲಿ ಪೋಷಕರ ಮಹಾಸಭೆ ನಡೆಸಲಾಗುತ್ತಿದೆ. ಸರ್ಕಾರಿ ಕಾಲೇಜಿನಲ್ಲಿ ದಾಖಲಾತಿ ಹೆಚ್ಚಿಸಲು ಇಂದಿನಿಂದ ಚಾಲನೆ ನೀಡುತ್ತಿದ್ದೇವೆ. ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಶಿಕ್ಷಕರು ಹಾಗೂ ಪೋಷಕರು ಸಭೆ ಚರ್ಚಿಸಿ ನಿರ್ಧಾರ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಉಪನ್ಯಾಸಕರು, ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರು ಸೇರಿದಂತೆ ಪೋಷಕರು ಉಪಸ್ಥಿತರಿದ್ದರು.
ಹೌದು, ನಮ್ಮ ಮಕ್ಕಳಿಗೆ ನಾವು ಎಜುಕೇಶನ್ ಹೇಗೆ ಕೊಡಿದ್ದೀವಿ, ನಮ್ಮ ಊರು ಅಷ್ಟೇ ಇಂಪ್ರೂವ್ಮೆಂಟ್ ಚೆನ್ನಾಗಾಗುತ್ತೆ ಅಂತ ನಾವು ಬಯಸ್ಬೇಕು. ಎಸ್ಪೆಷಲಿ ನಾನು ಯಾವಾಗಲೂ ಹೇಳೋದು ಹೆಣ್ಮಕ್ಳಿಗೆ, ಎಜುಕೇಷನ್ನ ಮಾಡಿ ನಿಮ್ಮ ಕಾಲ ಮೇಲೆ ನೀವು ನಿಂತ್ಬಿಟ್ಟು ಆಮೇಲೆ ನಿಮ್ಮ ಮುಂದಿನ ಜೀವನವನ್ನ ಬಗ್ಗೆ ರೂಪಿಸ್ಕೊಳಕ್ಕೆ ನೀವು ಯೋಚನೆ ಮಾಡಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಆ ಪೋಷಕರು ಅದಕ್ಕೆ ಸಹ ಪೂರ್ವಕವಾಗಿ ಸಹಾಯ ಮಾಡ್ತಾರೆ. ಆ, ನಮ್ಮಲ್ಲಿ ಸರ್ಕಾರಿ ಶಾಲೆ ಅಂದರೆ ಒಂದು ನೆಗ್ಲಿಜೆನ್ಸಿ ಇದೆ, ಓದಲ್ಲ ಮಾಡಲ್ಲ ಅಂತ. ಸಾಧನೆ ಮಾಡೋರು ಸರ್ಕಾರಿ ಸರ್ಕಾರಿ ಶಾಲೆಯವರು ಅಂತ ಹೇಳ್ಬಿಟ್ಟು ತುಂಬ ಜನಕ್ಕೆ ಗೊತ್ತಿಲ್ಲ. ಎಲ್ಲ ಶಾಲೆಯಲ್ಲೂ ನೀವು ನೋಡ್ಬೋದು, ಪ್ರೈವೇಟಲ್ಲಿ ಮಾಡುವಂಥ ಪಾಠಗಳು ಗೌರ್ಮೆಂಟ್ ಶಾಲೆಯಲ್ಲೂ ಮಾಡ್ತಾರೆ. ನಾವು ಅದು ಮಕ್ಕಳ ಮೇಲೆ ಡಿಪೆಂಡ್. ಬಟ್ ಆದರೆ ಸರ್ಕಾರಿ ಶಾಲೆಯಲ್ಲಿ ಮಾಡುವಂಥ ಶಿಕ್ಷಕರು ಯಾರಂದ್ರೆ ಒಂದು ಎಕ್ಸಾಮ್ನ ಪಾಸಾಗಿ ಅವರು ಆ ಪಾಸ್ ಆದ ಮೇಲೆ ಅವ್ರನ್ನ ಕ್ವಾಲಿಫೈಡ್ ಅಂತ ತಗೊಂಡು ಪಾಠ ಮಾಡುವಂಥವ್ರು. ಯಾಕಂದ್ರೆ ನಿಮ್ಮ ಪ್ರೈವೇಟ್ ಶಾಲೆಯಲ್ಲಿ ಡಿಗ್ರಿ ಆದ ತಕ್ಷಣ ಟೀಚರ್ ಕೆಲ್ಸಕ್ಕೆ ತಗೊಂತಾರೆ ಅಥವಾ ಬಿ ಎಡ್ ಆದ ತಕ್ಷಣ ತಗೊಂತಾರೆ. ಬಟ್ ಗೌರ್ಮೆಂಟ್ ಶಾಲೆಯಲ್ಲಿ ಆಗಲ್ಲ. ಗೌರ್ಮೆಂಟ್ ಶಾಲೆಯಲ್ಲಿ ಅವರಿಗೆ ಆದಂಥ ಒಂದು ಎಕ್ಸಾಮ್ ಇರುತ್ತೆ, ಅದನ್ನ ಪಾಸ್ ಮಾಡಿ ಬಂದವರು ಅವರು, ಅವ್ರಿಗಿಂತ ಚೆನ್ನಾಗಿ ಓದಿ ಬಂದವರು. ನಮ್ಮ ಮಕ್ಕಳನ್ನ ನಾವೇನ್ ಮಾಡ್ತೀವಿ, ಪ್ರೈವೇಟ್ ಸ್ಕೂಲಲ್ಲಿ ಎಜುಕೇಶನ್ ಚೆನ್ನಾಗಿದೆ ಹಾಗಾಗಿ ಹಾಕಬೇಕು ಹಾಕ್ಬೇಕು ಅಂತ ಹೇಳ್ಬಿಟ್ಟು ನಾವು ಪ್ರೈವೇಟ್ಗಳಿಗೂ ಹೊರಗಡೆಗೆ ಹಾಕ್ತೀವಿ. ಸರ್ ಆವಾಗಲೇ ಹೇಳುವಾಗ ದೂರದ ಬೆಟ್ಟ ನುಣ್ಣಗೆ ಅಂತ ಹೇಳುವಾಗ ನನಗೆ ಆ ಮಾತು ನೆನಪಾಯ್ತು, ಅದಕ್ಕೆ ಹೇಳಕ್ ಇಷ್ಟಪಟ್ಟೆ.
ನಿಮ್ಮ ಶಿಕ್ಷಕರು ನಿಮ್ಮಿಂದ ಬಯಸೋದು ಎರಡೇ ವಿಷಯ. ಒಂದು ನಿಮ್ಮಿಂದ ಗೌರವ, ಇನ್ನೊಂದು ಮಾರ್ಕ್ಸ್. ಎರಡೇ ಬಯಸೋದು ನಿಮ್ಮಿಂದ. ಆ, ಇವೆರಡನ್ನ ಬಯಸ್ತಾರೆ ಬಿಟ್ರೆ ನಿಮ್ಮ ಆಸ್ತಿನ ಬಯಸಲ್ಲ ಅಥವಾ ನಿಮ್ಮ ಮನೆಯಲ್ಲಿರುವಂತ ಏನೇ ಒಂದು ವಸ್ತುವಿಗಾಗ್ಲಿ ಆಸೆ ಪಡಲ್ಲ. ನೀವು ಕೊಡಬೇಕಾಗಿದ್ದು ಶಿಕ್ಷಕರಿಗೆ ಗೌರವ. ಮೊದಲನೇದಾಗಿ ನಿಮ್ಮ ಶಿಕ್ಷಕರಿಗೆ ನೀವು ಗೌರವ ಕೊಟ್ಟಾಗ ನೀವು.